ಮೊದಲನೆಯದಾಗಿ, ಲಖದ್ ಅರ್ಸಲ್ನಾ ರುಸುಲನಾ ಬಿಲ್ ಬಯ್ಯಿನಾತಿ ವಅನ್ಜಲ್ನಾ ಮಅಹುಮುಲ್ ಕಿತಾಬ ವಲ್ ಮೀಜಾನ್ ಲಿಯಕೂಮನ್ ನಾಸು ಬಿಲ್ ಕಿಸ್ತ್. ಇದು ಸೂರತುಲ್ ಹದೀದ್ ಐವತ್ತೇಳನೆಯ ಅಧ್ಯಾಯದ ಇಪ್ಪತ್ತೈದನೆಯ ವಾಕ್ಯದ ಮೊದಲನೇ ಭಾಗ. ಇಡೀ ವಾಕ್ಯ ನಾನು ಓದಿಲ್ಲ. ಅದರಲ್ಲಿ ಹೇಳುವಂತಹದ್ದು, ನಾವು ನಮ್ಮ ಸಂದೇಶವಾಹಕರನ್ನು ಸುಸ್ಪಷ್ಟ ಪ್ರಮಾಣಗಳೊಂದಿಗೆ ಮತ್ತು ಸನ್ಮಾರ್ಗದರ್ಶನದೊಂದಿಗೆ ಕಳುಹಿಸಿಕೊಟ್ಟಿದ್ದೇವೆ. ಎಲ್ಲ ಪ್ರವಾದಿಗಳ ಬಗ್ಗೆ ಇದು ಹೇಳಿತು. ಈ ಜಗತ್ತಿಗೆ ಬಂದ ಎಲ್ಲ ಪ್ರವಾದಿಗಳ ಬಗ್ಗೆ ಕುರ್ಆನ್ ಹೇಳುವಂತಹದ್ದು, ಅವರೆಲ್ಲರನ್ನೂ ಅಲ್ಲಾಹನು ಸುಸ್ಪಷ್ಟವಾದ ಪ್ರಮಾಣಗಳೊಂದಿಗೆ ಕಳುಹಿಸಿಕೊಟ್ಟಿದ್ದ. ಮೂಸಾ ಅಲೈಹಿಸ್ಸಲಾಂ ಬಂದ ಕಾಲಕ್ಕೆ ಈ ಜಗತ್ತಿನಲ್ಲಿ ಇಂದ್ರಜಾಲ ವಿದ್ಯೆ ಬಹಳ ಜೋರಾಗಿತ್ತು. ಆಗ ಪ್ರವಾದಿ ಮೂಸಾ ಅಲೈಹಿಸ್ಸಲಾಂ ಅವರಿಗೆ ಅಲ್ಲಾಹನು ಒಂದು ಅದ್ಭುತವಾದ ಪವಾಡವನ್ನು ಕೊಟ್ಟು ಕಳುಹಿಸಿದನು. ಅವರು ಎಲ್ಲ ಇಂದ್ರಜಾಲಿಕರ ಇಂದ್ರಜಾಲವನ್ನು ನುಂಗಿ ಹಾಕುವಂತಹ ಶಕ್ತಿಯನ್ನು ಹೊಂದಿದ್ದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದದ್ದು ವಿಜ್ಞಾನ ಯುಗದ ಆರಂಭದಲ್ಲಿ, ಸಾಹಿತ್ಯ ಯುಗದ ಆರಂಭದಲ್ಲಿ, ವೈಚಾರಿಕ ಯುಗದ ಆರಂಭದಲ್ಲಿ. ಆದ್ದರಿಂದ ಅವರು ತಂದದ್ದು ಒಂದು ಶಾಶ್ವತವಾದ ಮತ್ತು ಸಾವಿಲ್ಲದಂತಹ ಪವಾಡ, ಕೊನೆಯಿಲ್ಲದಂತಹ ಪವಾಡ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂದಂತಹ ಪವಾಡ, ಜೀವಂತ ಪವಾಡ ನಮ್ಮ ಕೈಯಲ್ಲಿದೆ. ಈ ಖುರ್ಆನ್ ಇದು ಮಾನವನ ಮಾರ್ಗದರ್ಶಿಯಾಗಿ ಬಂದಂತಹ ಗ್ರಂಥ. ಓರ್ವ ನಿರಕ್ಷರಿ ವ್ಯಕ್ತಿಯ ಮೂಲಕ ಜಗತ್ತಿಗೆ ಲಭಿಸಿದಂತಹ ಮಾನವ ಜೀವನದ ಸಂವಿಧಾನ ಇದು, ಮಾನವ ಜೀವನದ ಗೈಡ್ ಬುಕ್. ಇಡೀ ಮಾನವ ಜೀವನವನ್ನು, ಜೀವನದ ಎಲ್ಲ ರಂಗಗಳಿಗೆ ಬೇಕಾದಂತಹ ಸುಸ್ಪಷ್ಟವಾದ ಮಾರ್ಗದರ್ಶನ ಇದರಲ್ಲಿದೆ. ಇಲ್ಲಿ ಹೇಳುವಂತಹದ್ದು, ನಾವು ಎಲ್ಲ ಪ್ರವಾದಿಗಳನ್ನು ಸುಸ್ಪಷ್ಟವಾದ ನಿದರ್ಶನಗಳೊಂದಿಗೆ ಕಳುಹಿಸಿದ್ದೇವೆ ಮತ್ತು ವಅನ್ಜಲ್ನಾ ಮಾಹುಮುಲ್ ಕಿತಾಬ್, ಅವರ ಜೊತೆಗೆ ನಾವು ಗ್ರಂಥಗಳನ್ನು ಇಳಿಸಿದೆವು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರ್ಆನ್ ತಂದಂತೆ ಈ ಹಿಂದಿನ ಪ್ರ ಅನೇಕ ಪ್ರವಾದಿಗಳು ಗ್ರಂಥಗಳನ್ನು ತಂದಿದ್ದಾರೆ. ಆ ಪೈಕಿ ಮೂರು ಗ್ರಂಥಗಳನ್ನು ಹೆಸರು ಹಿಡಿದು ಪ್ರಸ್ತಾಪಿಸಿದೆ ಪವಿತ್ರ ಕುರ್ಆನ್. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗಿಂತ ಹಿಂದೆ ಬಂದಂತಹ ಪ್ರವಾದಿಗಳ ಪೈಕಿ ಇಪ್ಪತ್ತೈದು ಮಂದಿ ಪ್ರವಾದಿಗಳ ಹೆಸರನ್ನು ಕೂಡ ಹೆಸರೆತ್ತಿ ಸೂಚಿಸಿದೆ ಪವಿತ್ರ ಕುರ್ಆನ್ನಲ್ಲಿ. ಯಹೂದಿಗಳು ತಮ್ಮ ಪ್ರವಾದಿ ಅಂತ ಹೇಳುವ ಹಜರತ್ ಮೂಸಾ ಅಲೈಹಿಸ್ಸಲಾಂ, ಕ್ರೈಸ್ತರು ತಮ್ಮ ಪ್ರವಾದಿ ಅಂತ ಹೇಳುವಂತಹ ಹಜರತ್ ಈಸಾ ಅಲೈಹಿಸ್ಸಲಾಂ, ಇವರಲ್ಲಿ ಸೇರಿದ್ದಾರೆ. ಇವರೆಲ್ಲರೂ ಒಪ್ಪುವಂತಹ ಹಜರತ್ ಇಬ್ರಾಹಿಂ ಅಲೈಹಿಸ್ಸಲಾಂ ಇವರಲ್ಲಿ ಸೇರುತ್ತಾರೆ. ಅನೇಕ ಮಂದಿ ಪ್ರವಾದಿಗಳ ಹೆಸರು ಈ ಪವಿತ್ರ ಕುರಾನ್ನಲ್ಲಿ ಬಂದಿದೆ. ಇವರೆಲ್ಲ ದೇವನ ವತಿಯಿಂದ ಸನ್ಮಾರ್ಗದರ್ಶನವನ್ನು ಪಡೆದು ಬಂದವರು, ಅವನಿಂದ ಗ್ರಂಥವನ್ನು ತಂದವರು. ಗ್ರಂಥ ಮಾತ್ರ ಅಲ್ಲ, ವಲ್ ಮೀಜಾನ್, ಅವರು ತಕ್ಕಡಿಯನ್ನು ಕೂಡ ತಂದಿದ್ದಾರೆ. ತಕ್ಕಡಿ ಯಾವುದಕ್ಕೆ? ಈ ಜಗತ್ತು ಒಂದು ಸಮತೋಲನದಲ್ಲಿ ನಿಂತಿದೆ. ಈ ಇಡೀ ಜಗತ್ತು ಒಂದು ಸಮತೋಲನದಲ್ಲಿ ನಿಂತಿದೆ. ಅರ್-ರಹ್ಮಾನು ಅಲ್ಲಮಲ್ ಕುರ್ಆನ್ ಖಲಖಲ್ ಇನ್ಸಾನ ಅಲ್ಲಮಹುಲ್ ಬಯಾನ್ ಅಶ್-ಶಮ್ಸು ವಲ್ ಕಮರು ಬಿಹುಸ್ಬಾನ್ ವನ್ ನಜ್ಮು ವಶ್-ಶಜರು ಯಸ್ಜುದಾನ್ ವಸ್ಸಮಾಅ ರಫಅಹಾ ವವದಅಲ್ ಮೀಜಾನ್. ಈ ಭೂಮಿ ಆಕಾಶಗಳ ಸೃಷ್ಟಿಯ ಕುರಿತು ಅಲ್ಲಾಹನು ಹೇಳಿ ಈ ಸೃಷ್ಟಿಯಲ್ಲಿ ಒಂದು ಸಮತೋಲನವನ್ನು ಇರಿಸಿದನು. ಈಕ್ವಿಲಿಬ್ರಿಯಂ, ಬ್ಯಾಲೆನ್ಸ್, ಎಲ್ಲ ಸೃಷ್ಟಿಯಲ್ಲಿ ಅವನೊಂದು ಸಮತೋಲನವನ್ನು ಇರಿಸಿದ್ದಾನೆ. ಅಲ್ಲಾ ತುಖ್ಸಿರು ಫಿಲ್ ಮೀಜಾನ್, ಆ ಸಮತೋಲನವನ್ನು ನೀವೆಂದೂ ಕೆಡಿಸದಿರಿ. ಈ ಪ್ರವಾದಿಗಳು ಬಂದಂದು ಬಂದದ್ದು ಕೂಡ ಆ ತಕ್ಕಡಿಯೊಂದಿಗೆ. ಲಿಯಕೂಮನ್ನಾಸು ಬಿಲ್ ಕಿಸ್ತ್, ಜನರನ್ನು ನ್ಯಾಯದ ಮೇಲೆ, ನೀತಿಯ ಮೇಲೆ ಸ್ಥಿರವಾಗಿರಿಸಲಿಕ್ಕಾಗಿ, ಜನರ ಮಧ್ಯೆ ನ್ಯಾಯ ಮಾಡಲಿಕ್ಕಾಗಿ. ನ್ಯಾಯ ಯಾರ ಮಧ್ಯೆ, ಯಾರಿಗೆ ನ್ಯಾಯ? ಪವಿತ್ರ ಕುರಾನ್ ಹೇಳ್ತದೆ, ವಲಾ ಯಜ್ರಿಮನ್ನಕುಂ ಶನಆನು ಕೌಮಿನ್ ಅಲಾ ಅಲ್ಲಾ ತಅದಿಲು ಇಅದಿಲು ಹುವ ಅಕ್ರಬು ಲಿತ್ತಕ್ವಾ. ಯಾವ ಜನಾಂಗದ ದ್ವೇಷವೂ ನಿಮ್ಮನ್ನು ಅನ್ಯಾಯಕ್ಕೆ ಪ್ರೇರೇಪಿಸಬಾರದು. ಯಾವುದೇ ಜನಾಂಗದ ದ್ವೇಷ ನಿಮ್ಮನ್ನು ಅನ್ಯಾಯಕ್ಕೆ ಪ್ರೇರೇಪಿಸಬಾರದು. ನೀವು ನ್ಯಾಯವನ್ನೇ ಪಾಲಿಸಿರಿ. ಹುವ ಅಕ್ರಬು ಲಿತ್ತಕ್ವಾ, ಅದು ದೇವಭಯಕ್ಕೆ, ದೇವನಿಷ್ಠೆಗೆ, ದೇವಭಕ್ತಿಗೆ ಅತ್ಯಂತ ಹತ್ತಿರವಾದಂತಹ ನಿಲುವು. ಯಾರೊಂದಿಗೆ? ನಿಮ್ಮ ಶತ್ರುಗಳೊಂದಿಗೆಯೂ ನ್ಯಾಯ ಪಾಲಿಸಬೇಕು ಅಂತ ಖುರಾನ್ ಹೇಳ್ತದೆ. ಇನ್ನೊಂದೆಡೆ ಖುರಾನ್ ಹೇಳ್ತದೆ, ನೀವು ನ್ಯಾಯವನ್ನು ಎಲ್ಲ ಸ್ಥಿತಿಯಲ್ಲಿ ಪಾಲಿಸಬೇಕು. ಅದು ನಿಮ್ಮ ತಂದೆ ತಾಯಿಯ ವಿರುದ್ಧವಾದರೂ ಸರಿಯೇ, ನಿಮ್ಮ ಆಪ್ತರ ಆಪ್ತ ಬಂಧುಗಳ ವಿರುದ್ಧವಾಗಿದ್ದರೂ ಸರಿಯೇ, ನಿಮ್ಮ ಹೆಂಡತಿ ಮಕ್ಕಳ ವಿರುದ್ಧವಾಗಿದ್ದರೂ ಸರಿ. ಈ ರೀತಿಯ ನ್ಯಾಯ ಸ್ಥಾಪಿಸಲಿಕ್ಕಾಗಿ ಬಂದವರು ಪ್ರವಾದಿಗಳು. ಅವರು ಆ ತಕ್ಕಡಿಯನ್ನು ತಂದಿದ್ದಾರೆ. ಇಂದಿಗೂ ನ್ಯಾಯದ ಸಂಕೇತವಾಗಿ ಜಗತ್ತಿನಾದ್ಯಂತ ತಕ್ಕಡಿಯನ್ನು ಬಳಸಲಾಗ್ತದೆ. ತಕ್ಕಡಿ ಅಂತ ಹೇಳಿದ್ರೆ ನಮ್ಮ ಅಂಗಡಿಯಲ್ಲಿ ತೂಗುವಂತಹ ತ್ರಾಸು ಇಳಿಸಿದ್ದಾನೆ ಅಂತ ಖಂಡಿತ ಅಲ್ಲ ಇದರ ಅರ್ಥ. ಇದರ ಅರ್ಥ ಅವನು ಒಂದು ನ್ಯಾಯವನ್ನು ಇಳಿಸಿದ್ದಾನೆ. ಆ ನ್ಯಾಯದ ಪ್ರಕಾರ ಮನುಷ್ಯರ ಮಧ್ಯೆ ತೀರ್ಪಾಗಬೇಕು, ನ್ಯಾಯಯುತವಾದಂತಹ ತೀರ್ಪಾಗಬೇಕು. ಆ ತೀರ್ಪು ಮಾಡಲಿಕ್ಕೆ ಈ ಪ್ರವಾದಿಗಳು ಬಂದಿದ್ದಾರೆ.
ಇದು ನಾನು ಓದಿದ ಪ್ರಥಮ ವಾಕ್ಯ.